Welcome back to Ayush and Akanksha YouTube channel. ಮಲ್ಲಿಗೆ ಗಿಡಗಳಿಗೆ ಸರಿಯಾಗಿ ಆರೈಕೆಯನ್ನು ಮಾಡಿದಾಗ ಮಾತ್ರ ಅದು ಒಳ್ಳೆಯ ರೀತಿಯಲ್ಲಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ನೀಡ್ತದೆ. ಈ ವಿಷಯವನ್ನು ನಾನು ಆಗಾಗ ನನ್ನ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೇನೆ. ಮಲ್ಲಿಗೆ ಗಿಡಗಳನ್ನು ಸರಿಯಾದ ಸಮಯಕ್ಕೆ ಹಾಗೆ ಸರಿಯಾದ ಒಂದು ವಿಧಾನದಲ್ಲಿ ಕಟ್ಟಿಂಗ್ ಅಥವಾ ಟ್ರಿಮ್ ಅನ್ನು ಮಾಡುವುದು ಕೂಡ ಗಿಡದ ಆರೈಕೆಯ ಒಂದು ಭಾಗನೇ ಅಂತ ಹೇಳಬಹುದು. ಮಲ್ಲಿಗೆ ಕೃಷಿ ಮಾಡುವ ಅನೇಕರು ವರ್ಷಕ್ಕೊಮ್ಮೆ ಈ ಮಲ್ಲಿಗೆ ಗಿಡಗಳನ್ನು ಟ್ರಿಮ್ ಮಾಡ್ತಾರೆ, ಅಂದರೆ ಅದನ್ನು ಕಟ್ ಮಾಡ್ತಾರೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಅದು ಚೆನ್ನಾಗಿ ಬೆಳೆದು ಒಳ್ಳೆಯ ಇಳುವರಿಯನ್ನು ನೀಡಲಿ ಅಂತ ಅವರು ಅದನ್ನು ಕಟ್ ಮಾಡಿರ್ತಾರೆ. ಗಿಡದಲ್ಲಿ ಇಳುವರಿ ಜಾಸ್ತಿ ಆಗಲು ಮಾತ್ರವಲ್ಲದೆ ಬೇರೆ ಅನೇಕ ಕಾರಣಗಳಿಂದ ನಾವು ಗಿಡಗಳನ್ನು ಆಗಾಗ ಕಟ್ ಮಾಡಬೇಕಾಗಿ, ಟ್ರಿಮ್ ಮಾಡಬೇಕಾಗಿ ಬರ್ತದೆ. ಆ ಅನೇಕ ಕಾರಣಗಳಲ್ಲಿ ಒಂದು ಗಿಡದ ಒಂದು ಲೆವೆಲ್ ಮೇಂಟೆನೆನ್ಸ್ ಅಂತ ಹೇಳಬಹುದು. ಅಂದರೆ ಗಿಡವನ್ನು ಒಂದೇ ಸಮನಾಗಿ ಕಟ್ ಮಾಡುವುದು. ಒಂದು ಗೆಲ್ಲು ಮೇಲೆ ಒಂದು ಗೆಲ್ಲು ಕೆಳಗೆ, ಹಾಗೆ ಆ ಕಡೆ ಈ ಕಡೆ ಈ ರೀತಿಯಾಗಿ ಇರದೆ ಒಂದೇ ಲೆವೆಲ್ಗೆ ಗಿಡವನ್ನು ಸೆಟ್ ಮಾಡಿಕೊಂಡ್ರೆ ಗಿಡ ನೋಡಲು ತುಂಬ ಚೆನ್ನಾಗಿ ಕಾಣಿಸ್ತದೆ. ಹಾಗಾಗಿ ನಾವು ಗಿಡವನ್ನು ಈ ರೀತಿಯಾಗಿ ಟ್ರಿಮ್ ಮಾಡ್ಕೊಳ್ಬಹುದು. ಗಿಡದಲ್ಲಿ ಹೂ ಮುಗಿದ ನಂತರ ನಾವು ಈ ರೀತಿಯಾಗಿ ಟ್ರಿಮ್ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಈ ಗೆಲ್ಲು ಎತ್ತರಕ್ಕೆ ಬೆಳೆದಿದೆ, ಹಾಗಾಗಿ ಇಲ್ಲಿ ಕಟ್ ಮಾಡಿ ಗಿಡವನ್ನು ನಾವು ಲೆವೆಲ್ ಆಗಿ ಮಾಡ್ಕೊಳ್ಬಹುದು. ನೋಡಿ, ಇಷ್ಟು ದೊಡ್ಡದಾದ ಒಂದು ಕಟ್ಟಿಂಗ್ ಹೋಗ್ತದೆ. ಅದರಲ್ಲಿ ಹೂ ಮುಗಿದಿತ್ತು, ಹಾಗಾಗಿ ನಾನು ಕಟ್ ಮಾಡಿದ್ದೇನೆ. ಹಾಗೆ ಇಲ್ಲಿರುವಂತಹ ಗೆಲ್ಲುಗಳಲ್ಲಿ ನೋಡಿ ಹೂ ಹಾಗೆ ಇದೆ, ಹಾಗೆ ಚಿಗುರು ಕೂಡ ಬರ್ತಾ ಇದೆ. ಹಾಗಾಗಿ ನಾನು ಈ ಗೆಲ್ಲನ್ನು ಹೂ ಮುಗಿದ ನಂತರವೇ ಕಟ್ ಮಾಡ್ತೇನೆ. ಅಂದರೆ ಅದರಲ್ಲಿ ಹೂ ಮುಗಿದ ನಂತರ ಕಟ್ ಮಾಡ್ತೇನೆ. ಇದರಲ್ಲಿ ಹೊಸ ಚಿಗುರುಗಳು ಬಂದಿದೆ, ಹಾಗಾಗಿ ಅದನ್ನು ಕೂಡ ಕಟ್ ಮಾಡ್ತಾ ಇಲ್ಲ. ಹೀಗೆ ಗಿಡದಲ್ಲಿ ಹೂವೆಲ್ಲ ಮುಗಿದ ನಂತರ ಒಂದೇ ನೇರಕ್ಕೆ ಗಿಡವನ್ನು ಕಟ್ ಮಾಡುವುದು ಅಥವಾ ಒಂದೇ ಲೆವೆಲ್ಗೆ ಗಿಡವನ್ನು ಕಟ್ ಮಾಡಿ ಗಿಡವನ್ನು ಬುಷ್ ರೀತಿಯಲ್ಲಿ ಮಾಡುವುದು ಒಂದು ರೀತಿಯ ಕಟ್ಟಿಂಗ್ ಅಥವಾ Trimming ಅಂತ ಹೇಳಬಹುದು. ನೋಡಿ, ಇಲ್ಲೆಲ್ಲ ಚಿಗುರು ಇದೆ, ಹಾಗಾಗಿ ಇದನ್ನು ಕಟ್ ಮಾಡ್ತಾ ಇಲ್ಲ. ಈ ರೀತಿ ಮಾಡಿದಾಗ ಗಿಡಗಳು ನೋಡಲು ತುಂಬ ಚೆನ್ನಾಗಿ ಕಾಣಿಸ್ತದೆ. ಹಾಗೆಯೇ ಗಿಡದಲ್ಲಿ ತುಂಬಾನೇ ಚಿಗುರುಗಳು ಬರ್ತದೆ. ನೋಡಿ, ಕೆಲವೊಮ್ಮೆ ಕೇರೆ ಬಳ್ಳಿಗಳು ಬರ್ತದೆ, ಅದನ್ನು ಕೂಡ ನಾವು ಕಟ್ ಮಾಡಿ ಹೊಸ ಗಿಡವನ್ನು ಮಾಡಬಹುದು. ಅದನ್ನು ಕೂಡ ಗಿಡದ ಲೆವೆಲ್ಗೆ ಕಟ್ ಮಾಡಬಹುದು, ಅಥವಾ ಅದು ಎಲ್ಲಿಂದ ಪ್ರಾರಂಭವಾಗಿದೆ ಅಲ್ಲಿಂದ ಒಂದು ಎಲೆನ ಬಿಟ್ಟು ಕಟ್ ಮಾಡಿ ಅದನ್ನು ನಾವು ಹೊಸ ಗಿಡವಾಗಿ ಪರಿವರ್ತಿಸಬಹುದು. ಅಂದರೆ ಅದನ್ನು ನಾವು ಗಿಡದ ಬುಡದಲ್ಲಿ ಹಾಕಿದ್ರೂ ಕೂಡ ಹೊಸ ಗಿಡ ರೆಡಿ ಆಗ್ತದೆ. ಹಾಗೆ ಇನ್ನೊಂದು ರೀತಿಯಲ್ಲಿ ನೋಡಿ, ಹೂ ಮುಗಿದ ನಂತರ ಇರುವಂತಹ ಈ ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡಿ ಗಿಡವನ್ನು ಬೆಳೆಸಬಹುದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ದಿನದಲ್ಲಿ ಉದುರಿ ಹೋಗ್ತದೆ. ಆದರೆ ಹೂ ಮುಗಿದ ಕೂಡಲೇ ನಾವು ಅದನ್ನು ಕಟ್ ಮಾಡಿದರೆ ಬೇಗನೆ ಚಿಗುರು ಬರ್ತದೆ, ಬೇಗನೆ ಮೊಗ್ಗುಗಳು ನಮಗೆ ಸಿಗ್ತದೆ. ಹಾಗಾಗಿ ಆದಷ್ಟು ಬೇಗ ಆ ಪುಷ್ಪಪತ್ರೆಯನ್ನು ಕತ್ತರಿಸಬೇಕಾಗ್ತದೆ.
ಇದರಲ್ಲಿ ನಾನು ಕೇವಲ ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡ್ತಾ ಇದ್ದೇನೆ, ಯಾಕಂದರೆ ಗಿಡ ಚೆನ್ನಾಗಿದೆ, ಹಾಗೆ ಗಿಡದಲ್ಲಿ ತುಂಬಾ ಚಿಗುರುಗಳು ಬರ್ತಾ ಇದೆ, ಹಾಗಾಗಿ ನಾನು ಗಿಡವನ್ನು ಕಟ್ ಮಾಡ್ತಾ ಇಲ್ಲ. ಹಾಗೆ ಈ ಒಂದು ಗೆಲ್ಲು ನೋಡಿ, ಇದು ಎಕ್ಸ್ಟ್ರಾ ಬಂದಿದ್ದು, ಇದು ಹೈಟ್ ಆಗಿದೆ ಅಂತ ನಾನು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನೋಡಿ, ಇದರಲ್ಲಿ ತುಂಬ ಎಲೆಗಳಿವೆ. ತುಂಬ ಎಲೆಗಳಿದ್ದಷ್ಟು ತುಂಬ ಚಿಗುರುಗಳು ಬರ್ತದೆ, ತುಂಬ ಚಿಗುರುಗಳು ಬಂದಷ್ಟು ನಮಗೆ ಹೂವು ಕೂಡ ತುಂಬಾ ಸಿಗ್ತದೆ. ಹಾಗಾಗಿ ಗಿಡದಲ್ಲಿ ಈ ರೀತಿಯಾದ ಗೆಲ್ಲುಗಳು ಬಂದಾಗ ನಾನು ಅದನ್ನು ಲೆವೆಲ್ ಮಾಡಲಿಕ್ಕೆ ಹೋಗುವುದಿಲ್ಲ, ಅದರ ಪುಷ್ಪಪತ್ರೆಯನ್ನು ಮಾತ್ರ ಕಟ್ ಮಾಡ್ತೇನೆ. ನಿಮ್ಮ ಗಿಡವೂ ಕೂಡ ಈ ರೀತಿಯಾಗಿದ್ದಲ್ಲಿ ನೀವು ಅದನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಮೇಲ್ಗಡೆ ಇರುವ ಸ್ವಲ್ಪ ಪುಷ್ಪಪತ್ರೆ ಮತ್ತು ಎಲೆಗಳನ್ನು ಮಾತ್ರ ಕಟ್ ಮಾಡಿ ಅಷ್ಟೇ ಟ್ರಿಮ್ ಮಾಡಿದರೆ ಸಾಕಾಗ್ತದೆ. ಕಂಪ್ಲೀಟಾಗಿ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ಟ್ರಿಮ್ ಮಾಡಿದರೆ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ. ನೋಡಿ, ಇಲ್ಲಿರುವಂತಹ ಎಲ್ಲ ಗಿಡವನ್ನು ನಾನು ಟ್ರಿಮ್ ಮಾಡ್ತಾ ಇಲ್ಲ, ಕೆಲವೊಂದು ಗಿಡವನ್ನು ಮಾತ್ರ ಟ್ರಿಮ್ ಮಾಡ್ತಾ ಇದ್ದೇನೆ. ಈ ಗಿಡವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದನ್ನು ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ಸ್ವಲ್ಪ ವೀಕ್ ಆಗಿದೆ ಅಂತ. ಎಲೆಗಳೆಲ್ಲ ಉದುರಿ ಹೋಗಿ ಗೆಲ್ಲುಗಳು ಮಾತ್ರ ಕಾಣಿಸ್ತಾ ಇದೆ. ಈ ರೀತಿಯಾದ ಗಿಡವನ್ನು ನಾವು ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಬೇಕಾಗ್ತದೆ. ಕಂಪ್ಲೀಟ್ ಟ್ರಿಮ್ ಅಂದರೆ ಗಿಡವನ್ನು ಅರ್ಧ ಭಾಗದಷ್ಟು ಕಟ್ಟಿಂಗ್ ಮಾಡಬೇಕಾಗ್ತದೆ. ಕೆಲವರು ಫುಲ್ ಎಲೆಯನ್ನೇ ಕಟ್ ಮಾಡಿ ತೆಗಿತಾರೆ, ಅಂದರೆ ಒಂದೇ ಒಂದು ಎಲೆ ಇರುವುದಿಲ್ಲ. ಆದರೆ ನಾನು ಅರ್ಧ ಭಾಗದಷ್ಟು ಮಾತ್ರ ಮಾಡ್ತೇನೆ, ಯಾಕಂದರೆ ಅದರಲ್ಲಿ ಹೊಸ ಚಿಗುರು ಬರ್ತದೆ, ಬೇಗನೆ ಬರ್ತದೆ ಅಂತ. ತುಂಬ ಕಂಪ್ಲೀಟಾಗಿ ಟ್ರಿಮ್ ಮಾಡಿದರೆ ಅದು ಕೆಲವೊಮ್ಮೆ ಹಾಳಾಗುವುದು ಕೂಡ ಉಂಟು. ಹಾಗಾಗಿ ನಾನು ಕಂಪ್ಲೀಟಾಗಿ ಟ್ರಿಮ್ ಮಾಡುವುದಿಲ್ಲ. ಈ ರೀತಿಯಾಗಿ ದೊಡ್ಡ ದೊಡ್ಡ ಗೆಲ್ಲುಗಳನ್ನೇ ಕಟ್ ಮಾಡ್ತಾ ಇದ್ದೇನೆ. ಈ ಗಿಡದ ಎಲೆಯನ್ನು ನೋಡುವಾಗಲೇ ಗೊತ್ತಾಗಿರಬಹುದು, ವೈಟ್ ಫ್ಲೇಸ್ಗಳು ಬಂದು ಗಿಡದ ಎಲೆಯನ್ನು ಹಾಳು ಮಾಡಿದೆ. ಅಂದರೆ ಡಾರ್ಕ್ ಗ್ರೀನಲ್ಲಿ ಬಂದು ಮೇಲ್ಪದರ ಕಪ್ಪು ಬಣ್ಣದಲ್ಲಿ ಇರ್ತದೆ. ಆ ಒಂದು ಸಮಸ್ಯೆ ವೈಟ್ ಫ್ಲೇಸ್ನಿಂದ ಆಗಿರ್ತದೆ. ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿದ್ದೇನೆ. ನೋಡಿ, ಗಿಡ ಈ ರೀತಿಯಾಗಿ ನಾವು ಕಟ್ ಮಾಡಬೇಕಾಗ್ತದೆ. ನೋಡಿ, ಸ್ವಲ್ಪನೇ ಎಲೆ ಇಟ್ಟಿದ್ದೇನೆ, ಅದರಲ್ಲೂ ಕೂಡ ಚಿಕ್ಕ ಚಿಕ್ಕ ಗೆಲ್ಲುಗಳನ್ನು ಕೂಡ ನಾನು ತೆಗಿತಾ ಇದ್ದೇನೆ. ಇಲ್ಲಿ ನಿಮಗೆ ಎಲೆಯನ್ನು ನೋಡುವಾಗಲೇ ಗೊತ್ತಾಗಿರಬಹುದು, ತುಂಬಾನೇ ಡ್ರೈ ಆಗಿ ಸ್ವಲ್ಪ ವೀಕ್ ಆಗಿರುವ ಎಲೆಗಳು, ಅದನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಇದರ ಬಣ್ಣವನ್ನು ನೋಡಿ. ಹಾಗೆ ಹೊಸ ಚಿಗುರು ಬಂದಂತಹ ಎಲೆಗಳನ್ನು ಇಡಬಹುದು, ಹಳೆಯ ಎಲೆಗಳನ್ನೆಲ್ಲ ತೆಗಿಬೇಕು. ನೋಡಿ, ನಾನು ಈ ರೀತಿಯಾದ ಎಲೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೇನೆ. ಹಾಗೆ ಹೊಸ ಚಿಗುರುಗಳು ಹಾಗೇ ಇದೆ. ಕೆಲವರು ಇದನ್ನು ಕೂಡ ಕಟ್ ಮಾಡ್ತಾರೆ, ಆದರೆ ನಾನು ಹಾಗೆ ಇಟ್ಟಿದ್ದೇನೆ. ಗಿಡಕ್ಕೆ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ, ಆದರೆ ಎಲೆಗಳು ಸ್ವಲ್ಪ ವೀಕ್ ಆಗಿತ್ತು, ಹಾಗೆ ಗೆಲ್ಲುಗಳು ಸ್ವಲ್ಪ ಡ್ರೈ ಆಗಿ ವೀಕ್ ಆಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಇದನ್ನು ಟ್ರಿಮ್ ಮಾಡಿದ್ದೇನೆ. ನಾವು ಯಾವ ಸಂದರ್ಭದಲ್ಲಿ ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಬೇಕು ಅಂತ ಹೇಳಿದರೆ, ಗಿಡದಲ್ಲಿ ತುಂಬಾ ವೈಟ್ ಫ್ಲೇಸ್ಗಳು ಬಂದು ಎಲೆಗಳ ಬಣ್ಣ ಎಲ್ಲ ಚೇಂಜ್ ಮಾಡಿ ತುಂಬ ವೀಕ್ ಆಗಿದ್ದಾಗ ಗಿಡವನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಬೇಕಾಗ್ತದೆ. ಹಾಗೆ ಗಿಡಗಳ ಎಲೆಗಳ ಬಣ್ಣ ತುಂಬಾ ಹಳದಿಯಾದಾಗಲೂ ಕೂಡ ಅದನ್ನು ಒಮ್ಮೆ ಟ್ರಿಮ್ ಮಾಡಿದಾಗ ಬರುವಂತಹ ಹೊಸ ಚಿಗುರು ಹಸಿರಾಗಿ ಬರ್ತದೆ. ಕೆಲವೊಮ್ಮೆ ಗಿಡದ ಎಲೆಗಳ ಬಣ್ಣ ಹಳದಿಯಾಗಲು ತುಂಬಾ ಕಾರಣಗಳಿರ್ತವೆ. ಆ ಗಿಡದ ಬುಡದಲ್ಲಿ ನೀರು ನಿಂತು ಬೇರು ಕೊಳೆತು ಹೋದಾಗಲೂ ಕೂಡ ಗಿಡದ ಎಲೆಗಳ ಬಣ್ಣ ಹಳದಿಯಾಗಿ ಬರ್ತದೆ. ಆದರೆ ನೀವು ಒಮ್ಮೆ ಗಿಡವನ್ನು ಟ್ರಿಮ್ ಮಾಡಿ ನೋಡಬಹುದು. ಆಗ ಹೊಸ ಚಿಗುರು ಚೆನ್ನಾಗಿ ಹಸಿರಾಗಿ ಬಂದರೆ ಗಿಡಗಳು ಚೆನ್ನಾಗಿದೆ ಅಂತ ಅರ್ಥ. ಪುನಃ ಅದು ಕೂಡ ಹಳದಿಯಾಗಿ ಬಂದರೆ ಗಿಡದ ಬುಡದಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಹಾಗಾಗಿ ಗಿಡದ ಎಲೆಗಳು ಹಳದಿಯಾದಾಗ ಒಮ್ಮೆ ಗಿಡವನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಬಹುದು. ಹಾಗೆಯೇ ಕೆಲವೊಮ್ಮೆ ಗಿಡದಲ್ಲಿ ಹೂವೇ ಆಗುವುದಿಲ್ಲ ಅಥವಾ ಕಡಿಮೆ ಹೂವು ಆಗ್ತದೆ. ಆಗ ಕೂಡ ನೀವು ಒಮ್ಮೆ ಗಿಡವನ್ನು ಟ್ರಿಮ್ ಮಾಡಿದರೆ ಹೊಸ ಚಿಗುರುಗಳು ಬಂದು ಅದರಲ್ಲಿ ಮೊಗ್ಗುಗಳು ಬರಲು ಪ್ರಾರಂಭವಾಗ್ತದೆ. ಕೆಲವೊಮ್ಮೆ ಗಿಡಗಳಿಗೆ ರೋಗಗಳು ಬಂದಾಗಲೂ ಕೂಡ ಗಿಡವನ್ನು ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಬೇಕಾಗ್ತದೆ. ಗಿಡದ ಕೆಲವೊಂದು ಎಲೆಯಲ್ಲಿ ಮಾತ್ರ ಚುಕ್ಕೆ ರೋಗ ಇದ್ರೆ ಏನೂ ತೊಂದರೆ ಆಗುವುದಿಲ್ಲ. ಅದು ಅತಿಯಾದಾಗ ನಾವು ಗಿಡವನ್ನು ಟ್ರಿಮ್ ಮಾಡಲೇಬೇಕಾಗ್ತದೆ. ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿದ ನಂತರ ಬೇರೆ ಎಲ್ಲಿಗೂ ಕೂಡ ಹೋಗ್ಲಿಕ್ಕೆ ಆಗುವುದಿಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಅಂದ್ರೆ ಹತ್ತು ದಿನ ತಿರುಗಾಡಲು ಹೋಗುವುದು, ಹದಿನೈದು ದಿನ ತಿರುಗಾಡಲು ಹೋಗುವುದು, ಈ ರೀತಿ ಮಾಡಲು ಆಗುವುದಿಲ್ಲ. ಯಾಕಂದ್ರೆ ಗಿಡದಲ್ಲಿ ಹೂವು ಆಗ್ತಾ ಇರ್ತದೆ, ಅದನ್ನ ತೆಗಿಬೇಕು, ಕಟ್ಟಬೇಕು. ಹಾಗಾಗಿ ನಮ್ಗೆ ಎಲ್ಲಿಗೂ ಹೋಗ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ಗಿಡವನ್ನ ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಿ ಎಲ್ಲಿಗಾದ್ರೂ ಹೋಗಬಹುದು. ಯಾಕಂದ್ರೆ ನಾವು ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಿದ ನಂತರ ಒಂದು ತಿಂಗಳವರೆಗೆ ಗಿಡದಲ್ಲಿ ಹೂವೇ ಆಗುವುದಿಲ್ಲ. ಯಾಕಂದ್ರೆ ಅದರಲ್ಲಿ ಚಿಗುರು ಬಂದು ಹೂವಾಗಲು ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಆದ್ರೆ ಗಿಡಕ್ಕೆ ನೀರನ್ನು ಹಾಕಲು ಯಾರಿಗಾದ್ರೂ ಹೇಳಿ ಹೋಗ್ಬೇಕಾಗ್ತದೆ. ಗಿಡಕ್ಕೆ ನೀರು ಹಾಕುವುದು ತುಂಬಾ ಅಗತ್ಯ ಅಂತ ಹೇಳ್ತಾ ಇದ್ದೇನೆ. ಆದ್ರೆ ಗಿಡಕ್ಕೆ ನೀರನ್ನು ಹಾಕುವವರಿದ್ದು ಹೂ ತೆಗೆಯಲು ಅಥವಾ ಕಟ್ಟಲು ಯಾರೂ ಇಲ್ಲದೇ ಇದ್ದಾಗ ನೀವು ಗಿಡವನ್ನ ಟ್ರಿಮ್ ಮಾಡಿ ಎಲ್ಲಿಗಾದ್ರೂ ಹೋಗಿ ಬರಬಹುದು. ಈ ಎಲ್ಲ ಕಾರಣದಿಂದಾಗಿ ನಾವು ಗಿಡವನ್ನ ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಬೇಕಾಗ್ತದೆ. ಇಲ್ಲದಿದ್ದಲ್ಲಿ ನಾವು ಮೇಲೆ ಮೇಲೆ ಕಟ್ ಮಾಡಿದರೆ ಸಾಕಾಗ್ತದೆ. ಅಂದ್ರೆ ಪುಷ್ಪಪತ್ರೆಯನ್ನ ಮಾತ್ರ ಕಟ್ ಮಾಡಬಹುದು ಅಥವಾ ಪುಷ್ಪಪತ್ರೆಯ ಜೊತೆಗೆ ಎರಡು ಮೂರು ಎಲೆಯನ್ನ ಕಟ್ ಮಾಡಬಹುದು. ಈ ರೀತಿಯಾಗಿ ನಾವು ಮೇಲೆ ಮೇಲೆ ಕಟ್ ಮಾಡಬಹುದು. ಗಿಡವನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅನ್ನುವುದು ಆ ಗಿಡದ ಮೇಲೆ ಡಿಪೆಂಡ್ ಆಗಿರ್ತದೆ. ಅಂದ್ರೆ ಗಿಡ ತುಂಬಾ ವೀಕ್ ಆಗಿದ್ರೆ ನಾವು ಅದನ್ನ ಕಂಪ್ಲೀಟ್ ಆಗಿ ಟ್ರಿಮ್ ಮಾಡಬೇಕು. ಹಾಗೆ ಗಿಡದಲ್ಲಿ ತುಂಬಾ ಹೂವಾಗುವಂತಹ ಗೆಲ್ಲುಗಳಿದ್ರೆ ಅದನ್ನ ಮೇಲೆ ಮೇಲೆ ಕಟ್ ಮಾಡಬೇಕು. ಈ ರೀತಿಯಾಗಿ ನಾವು ಗಿಡವನ್ನ ನೋಡಿಕೊಂಡೇ ಕಟ್ ಮಾಡಬೇಕಾಗ್ತದೆ. ಗಿಡದ ಕಟ್ಟಿಂಗನ್ನು ಯಾವ ತಿಂಗಳಲ್ಲಿ ಮಾಡಬೇಕು ಅಂದ್ರೆ, ಗಿಡವನ್ನು ನಾವು ಮೇಲೆ ಮೇಲೆ ಈ ರೀತಿಯಾಗಿ ಕಟ್ ಮಾಡುವುದಾದ್ರೆ ಯಾವ ತಿಂಗಳಲ್ಲೂ ಬೇಕಾದರೂ ಮಾಡಬಹುದು. ಅಂದ್ರೆ ಮಳೆಗಾಲದಲ್ಲೂ ಕೂಡ ಮಾಡಬಹುದು, ಬೇಸಿಗೆಯಲ್ಲೂ ಕೂಡ ಮಾಡಬಹುದು. ಆದರೆ ಗಿಡವನ್ನು ನಾವು ಕಂಪ್ಲೀಟ್ ಆಗಿ ಟ್ರಿಮ್ ಮಾಡುವುದು ಅಂದ್ರೆ ನಾನು ಆವಾಗ ತೋರಿಸಿದ್ದೇನಲ್ಲ, ಅರ್ಧ ಭಾಗದಷ್ಟೇ ನಾವು ಕಟ್ ಮಾಡ್ತೇವೆ, ಸ್ವಲ್ಪ ಭಾಗ ಮಾತ್ರ ಹಾಗೆ ಇಡ್ತೇವೆ. ಆ ರೀತಿ ಕಟ್ ಮಾಡುವುದಾದರೆ ನೀವು ಮಳೆಗಾಲದಲ್ಲಿ ಮಾಡಲೇಬಾರದು. ಯಾಕಂದ್ರೆ ನೀರು ಅದರಲ್ಲಿ ನಿಂತು ಕೊಳೆತು ಹೋಗ್ತದೆ. ಹಾಗಾಗಿ ಬೇಸಿಗೆಯಲ್ಲಿ ನೀವು ಕಂಪ್ಲೀಟಾಗಿ ಟ್ರಿಮ್ ಮಾಡಬಹುದು. ಅಂದರೆ ಸಾಧಾರಣ ನವೆಂಬರ್ನಿಂದ ಮೇ ತನಕ ನೀವು ಗಿಡವನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಬಹುದು. ಮೇಲೆ ಮೇಲೆ ಕಟ್ಟಿಂಗ್ ಮಾಡುವುದಾದರೆ ನಾನು ಆವಾಗಲೇ ಹೇಳಿದಂತೆ ಯಾವಾಗ ಬೇಕಾದರೂ ಮಾಡಬಹುದು. ಕಂಪ್ಲೀಟಾಗಿ ಟ್ರಿಮ್ ಮಾಡುವುದಾದರೆ ನೀವು ನವೆಂಬರ್ನಿಂದ ಮೇ ತಿಂಗಳ ಒಳಗೆ ಮಾಡಬೇಕು. ಹಾಗೆ ತುಂಬ ಬಿಸಿಲಿರುವಾಗ ಅದಕ್ಕೆ ನೀರು ಕಡಿಮೆ ಆಗದಂತೆ ನೋಡ್ಕೊಳ್ಬೇಕು. ನೀವು ಗಿಡವನ್ನು ಟ್ರಿಮ್ ಮಾಡಿ ಹಾಗೆ ಇಡಬಾರ್ದು, ಅದಕ್ಕೆ ನೀರನ್ನು ಹಾಕ್ತಾ ಇರಬೇಕು. ಅಂದರೆ ಅತಿಯಾಗಿಯೂ ಕೂಡ ನೀರನ್ನು ಹಾಕಬಾರ್ದು.
ನೀರಿನ ಅಂಶ ಇರಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನೀವು ಮೇಂಟೈನ್ ಮಾಡಬೇಕಾಗ್ತದೆ. ನೋಡಿ, ನಾನು ಇಲ್ಲಿ ಇಷ್ಟು ದೊಡ್ಡ ಗೆಲ್ಲನ್ನು ತೆಗೆದಿದ್ದೇನೆ, ಯಾಕಂದರೆ ಇದು ಸ್ವಲ್ಪ ವೀಕ್ ಆಗಿದೆ. ಹೀಗೆ ನೀವು ಗಿಡವನ್ನು ನೋಡಿಕೊಂಡು ಟ್ರಿಮ್ ಮಾಡಬೇಕಾಗ್ತದೆ. ಇಲ್ಲೆಲ್ಲ ಹೂವಿದೆ, ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇಲ್ಲ. ನೋಡಿ, ಉಳಿದ ಭಾಗ ಎಲ್ಲ ಚೆನ್ನಾಗಿದೆ, ಹಾಗಾಗಿ ಅದೆಲ್ಲ ಹಾಗೆ ಇದೆ. ನೋಡಿ, ನಾನು ಎಲ್ಲೂ ಕೂಡ ಕಟ್ ಮಾಡ್ತಾ ಇಲ್ಲ. ಸ್ವಲ್ಪ ವೀಕ್ ಆಗಿದ್ದಂತಹ ಪಾರ್ಟನ್ನು ಮಾತ್ರ ಕಟ್ ಮಾಡಿದ್ದೇನೆ. ಹೀಗೆ ಒಂದೊಂದು ಗಿಡವನ್ನು ಒಂದೊಂದು ರೀತಿಯಾಗಿ ಕಟ್ ಮಾಡಬೇಕಾಗಿ ಬರ್ತದೆ. ನೀವು ಅದನ್ನು ನೋಡಿಕೊಂಡು ಕಟ್ ಮಾಡಬೇಕು. ಹಾಗೆ ನಾನು ಆಗ ಕಟ್ ಮಾಡಿದಂತಹ ಕಟ್ಟಿಂಗ್ ನೋಡಿ, ಇಷ್ಟು ದೊಡ್ಡ ದೊಡ್ಡ ಗೆಲ್ಲನ್ನು ನಾನು ಕಟ್ ಮಾಡಿದ್ದೇನೆ. ಗಿಡಕ್ಕೆ ಏನಾದರೂ ರೋಗ ಬಂದಾಗ, ಗಿಡಗಳ ಎಲೆಗಳು ಹಳದಿಯಾದಾಗ, ಗಿಡಗಳಲ್ಲಿ ಹೂವೇ ಆಗದಿದ್ದಾಗ ನಾವು ಈ ರೀತಿಯಾಗಿ ಕಂಪ್ಲೀಟಾಗಿ ಟ್ರಿಮ್ ಮಾಡಲೇಬೇಕಾಗ್ತದೆ. ನಾವು ಗಿಡವನ್ನು ಟ್ರಿಮ್ ಮಾಡಿದ ನಂತರ ಹಾಗೆ ಬಿಡಬಾರ್ದು, ಅದರ ಬುಡವನ್ನು ಈ ರೀತಿಯಾಗಿ ನಾವು ಬಿಡಿಸಿಕೊಳ್ಬೇಕು. ಹಾಗೆ ಗೊಬ್ಬರವನ್ನು ಖಂಡಿತವಾಗಿಯೂ ಹಾಕಲೇಬೇಕು. ನಾವು ಇವತ್ತು ಟ್ರಿಮ್ ಮಾಡಿ ಎರಡು ದಿನ ಬಿಟ್ಟು ಗೊಬ್ಬರವನ್ನು ಹಾಕ್ತೇನೆ ಅಂದ್ರೆ ಆಗೋದಿಲ್ಲ. ನೀವು ಗಿಡವನ್ನು ಯಾವಾಗ ಟ್ರಿಮ್ ಮಾಡ್ತೀರಾ ಅದೇ ಕೂಡಲೇ ಗಿಡಕ್ಕೆ ಗೊಬ್ಬರವನ್ನು ಹಾಕಬೇಕು. ಗೊಬ್ಬರವನ್ನು ಹಾಕುವ ಮೊದಲು ಈ ರೀತಿಯಾಗಿ ಮಣ್ಣನ್ನು ಬಿಡಿಸಿಕೊಂಡು ಗೊಬ್ಬರವನ್ನು ಹಾಕಬೇಕು. ನೋಡಿ, ನಾನು ಈಗ ಮಣ್ಣನ್ನು ಬಿಡಿಸಿಕೊಂಡಿದ್ದೇನೆ. ಹಾಗೆ ಇಲ್ಲಿ ಸ್ವಲ್ಪ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಇದು ಒಣ ಸಗಣಿ ಗೊಬ್ಬರ, ಪುಡಿ ಪುಡಿ ಆಗಿದೆ ನೋಡಿ. ತುಂಬ ನಾವು ಗಿಡಗಳಿಗೆ ಹಸಿ ಸಗಣಿ ಗೊಬ್ಬರವನ್ನು ಯಾವಾಗಲೂ ಕೂಡ ಹಾಕಬಾರ್ದು, ಯಾಕಂದರೆ ಗಿಡಗಳು ಸುಟ್ಟು ಹೋಗ್ತದೆ. ಸ್ವಲ್ಪ ಜಾಗ್ರತೆಯಿಂದ ಒಣಗಿರುವ ಸಗಣಿಯನ್ನೇ ಹಾಕಿ. ಇದನ್ನು ನಾನು ತುಂಬ ಸಲ ಹೇಳಿದ್ದೇನೆ, ಆದರೂ ಕೂಡ ಕೆಲವರು ಹಾಕ್ತಾ ಇದ್ದಾರೆ, ಅದರಿಂದ ಗಿಡಗಳು ಹಾಳಾಗಿದೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಇಲ್ಲಿ ನೀವು ಯಾವ ಗೊಬ್ಬರ ಬೇಕಾದರೂ ಹಾಕಬಹುದು. ನಿಮ್ಮ ಬಳಿ ಯಾವ ಗೊಬ್ಬರ ಇದೆ, ನಿಮ್ಮ ಮನೆಯಲ್ಲಿ ಯಾವ ಗೊಬ್ಬರ ಇದೆ ಅದನ್ನೇ ಹಾಕಿ. ಈ ಸಗಣಿ ಗೊಬ್ಬರನೇ ಬೇಕಂತ ಇಲ್ಲ. ಇವತ್ತು ಸಗಣಿ ಗೊಬ್ಬರ ಇಲ್ಲ ಅಂತ ನಾನು ಹಾಕಲಿಲ್ಲ ಅಂತ ಹೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಬಳಿ ಯಾವ ಗೊಬ್ಬರ ಇದೆ ಅದನ್ನು ಕೂಡಲೇ ಹಾಕಿ, ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆ ನಾನು ಇಲ್ಲಿ ಸ್ವಲ್ಪ ನೀರನ್ನು ಕೂಡ ಹಾಕ್ತಾ ಇದ್ದೇನೆ, ಯಾಕಂದರೆ ನಾವು ಇಲ್ಲಿ ಕಟ್ಟಿಂಗನ್ನು ಮಾಡಿರ್ತೇವೆ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಲೇಬೇಕಾಗ್ತದೆ. ನಾನು ಗೊಬ್ಬರವನ್ನು ಹಾಕಿ ನೀರನ್ನು ಹಾಕಿದ್ದೇನೆ, ನಿಮಗೆ ತೋರಿಸಿದ್ದೇನೆ ಯಾವ ರೀತಿ ಮಾಡಬೇಕು ಅಂತ. ಇದೇ ರೀತಿಯಾಗಿ ಮಾಡಿ. ನೀವು ಕಟ್ಟಿಂಗನ್ನು ಮಾಡಿ ಹಾಗೆ ಕುತ್ಕೊಳ್ಬೇಡಿ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ನೀವು ಈ ರೀತಿಯಾಗಿ ಕಟ್ಟಿಂಗನ್ನು ಮಾಡಿದ ಕೂಡಲೇ ನೀವು ಗೊಬ್ಬರವನ್ನು ಹಾಕಲೇಬೇಕು, ಹಾಗೆ ಸ್ವಲ್ಪ ನೀರನ್ನು ಹಾಕಲೇಬೇಕು. ನಂತರ ಮಾಮೂಲಿಯಾಗಿ ಎಷ್ಟು ನೀರನ್ನು ಹಾಕ್ತೀರಾ ಅಷ್ಟು ನೀರನ್ನು ಹಾಕ್ತಾ ಬನ್ನಿ. ಹಾಗೆ ನಾವು ಕಂಪ್ಲೀಟಾಗಿ ಟ್ರಿಮ್ ಮಾಡಿದಂತಹ ಗಿಡಕ್ಕೆ ಹತ್ತು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಯಾಕಂದರೆ ನಾವು ಅದನ್ನು ಅರ್ಧ ಭಾಗದಷ್ಟೇ ಕಟ್ ಮಾಡಿದ್ದೇವೆ, ಅದಕ್ಕೆ ಪುನಃ ಸ್ಟ್ರೆಂತ್ ಬೇಕಾಗ್ತದೆ. ಅದು ಗ್ರೋ ಆಗಲಿಕ್ಕೆ ಅದಕ್ಕೆ ಏನಾದರೂ ಫುಡ್ ಬೇಕೇ ಆಗ್ತದೆ. ಹಾಗಾಗಿ ನಾವು ಅದಕ್ಕೆ ಸರಿಯಾದ ಆರೈಕೆಯನ್ನು ಮಾಡಿದಾಗ ಮಾತ್ರ ಅದರಲ್ಲಿ ಬೇಗನೆ ಚಿಗುರುಗಳು ಬರ್ತದೆ, ಇಲ್ಲದಿದ್ದಲ್ಲಿ ಅಲ್ಲೇ ಒಣಗಿ ಹೋಗುವ ಚಾನ್ಸಸ್ ಕೂಡ ಇರ್ತದೆ. ಹಾಗೆ ಅತಿಯಾಗಿ ನೀರನ್ನು ಕೂಡ ಹಾಕಬೇಡಿ, ಆದರೆ ಮೇಲ್ಪದರ ಡ್ರೈ ಆಗದಂತೆ ನೋಡಿಕೊಳ್ಳಿ. ಅಂದರೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಹಾಕ್ತಾ ಬನ್ನಿ. ಆಗ ಗಿಡದಲ್ಲಿ ಬೇಗನೆ ಚಿಗುರು ಬಂದು ಚೆನ್ನಾಗಿ ಬೆಳೆದು ಗಿಡಗಳು ಬುಷಾಗಿ ಕಾಣಿಸ್ತದೆ.
ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ಗಿಡವನ್ನು ಕೂಡ ನಾನು ಸ್ವಲ್ಪ ಟ್ರಿಮ್ ಮಾಡಬೇಕಾಗ್ತದೆ. ಯಾಕಂದರೆ ಸ್ವಲ್ಪ ವೀಕ್ ಆಗಿ ಕಾಣಿಸ್ತಾ ಇರಬಹುದು, ಎಲೆಗಳೆಲ್ಲ ಕಡಿಮೆ ಆಗಿ ಕಾಣಿಸ್ತಾ ಇರಬಹುದು. ಆದರೆ ಈಗ ಸದ್ಯಕ್ಕೆ ನಾನು ಇದನ್ನು ಟ್ರಿಮ್ ಮಾಡುವುದಿಲ್ಲ. ಸ್ವಲ್ಪ ಹೂವೆಲ್ಲ ಮುಗಿದ ನಂತರ ನಾನು ಇಲ್ಲಿಗೆ ಕಟ್ ಮಾಡ್ತೇನೆ. ನೋಡಿ, ಇಷ್ಟು ಭಾಗವನ್ನು ಕಟ್ ಮಾಡಬೇಕಾಗ್ತದೆ. ಹೀಗೆ ಮಾಡಿ ಗಿಡವನ್ನು ಬುಷ್ ಮಾಡಬೇಕು. ಎಲ್ಲ ಒಳಗಡೆ ಎಲ್ಲ ಕಡ್ಡಿ ಕಡ್ಡಿಯಾಗಿ ಕಾಣಿಸ್ತಾ ಇದೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಎಲೆಗಳೆಲ್ಲ ಉದುರಿ ಹೋಗಿದೆ. ಸ್ವಲ್ಪ ದಿನದಲ್ಲಿ ಅದು ಸರಿ ಆಗ್ಲೂಬಹುದು. ತುಂಬ ಏನು ವೀಕ್ ಆಗಿಲ್ಲ, ಹಾಗೆ ಎಲೆಗಳು ಏನು ಹಾಳಾಗಿಲ್ಲ. ಹಾಗಾಗಿ ನಾನು ಅದನ್ನು ಈಗ ಟ್ರಿಮ್ ಮಾಡ್ತಾ ಇಲ್ಲ. ನೋಡಿ, ಗಿಡದಲ್ಲಿ ಪುಷ್ಪಪತ್ರೆ ಉದುರುವ ಮೊದಲೇ ಚಿಗುರು ಬಂದರೆ ತುಂಬ ಒಳ್ಳೆಯದು. ಯಾಕಂದರೆ ನಮಗೆ ಬೇಗನೆ ಮೊಗ್ಗುಗಳು ಸಿಗ್ತದೆ. ಹಾಗೆ ಈ ಎಲ್ಲ ಗಿಡಗಳು ಕೂಡ ಚೆನ್ನಾಗಿದೆ. ಈ ಗಿಡ ಸ್ವಲ್ಪ ವೀಕ್ ಆಗಿ ಕಾಣಿಸ್ತಾ ಇದೆ. ಅದಕ್ಕೆ ಸರಿಯಾಗಿ ಗೊಬ್ಬರವನ್ನು ಹಾಕಿದಾಗ ಅದು ಸರಿ ಆಗ್ತದೆ. ಮಧ್ಯದಲ್ಲಿ ನಾನು ಹೊಸದೊಂದು ಗೊಬ್ಬರವನ್ನು ಟ್ರೈ ಮಾಡಿದ್ದೆ, ಅದು ಸರಿಯಾಗಿ ವರ್ಕ್ ಆಗಲಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಗಿಡಗಳೆಲ್ಲ ಸ್ವಲ್ಪ ಬಾಡಿದ ಹಾಗೆಯೇ ಇದೆ. ಕೆಲವೊಮ್ಮೆ ನಮ್ಮ ಗಿಡವನ್ನು ನೋಡುವಾಗ ನಮಗೆ ತುಂಬಾ ಖುಷಿ ಆಗ್ತದೆ, ಯಾಕಂದರೆ ಅಷ್ಟೊಂದು ಆ್ಯಕ್ಟಿವ್ ಆಗಿ ಇದ್ದ ಹಾಗೆ ಕಾಣಿಸ್ತದೆ. ಆದರೆ ಈಗ ಸ್ವಲ್ಪ ಡಲ್ ಆಗಿ ಕಾಣಿಸ್ತಾ ಇದೆ. ನಾನು ನಿನ್ನೆ ಬೇರೆ ಒಂದು ಗೊಬ್ಬರವನ್ನು ಹಾಕಿದ್ದೇನೆ, ಬಿ ಸ್ಟಾರನ್ನು ಹಾಕಿದ್ದೇನೆ. ಇನ್ನು ಸ್ವಲ್ಪ ದಿನದಲ್ಲಿ ಸರಿಯಾಗಬಹುದು. ಹಾಗೆ ಇದರಲ್ಲಿ ನೋಡಿ ಎರಡು ಗಿಡ ಇದೆ. ಒಂದು ಗಿಡ ಅಷ್ಟೊಂದು ಬೆಳೀತಾ ಇಲ್ಲ, ಹಾಗೆ ಇನ್ನೊಂದು ಗಿಡವೂ ಕೂಡ ತುಂಬ ಏನು ಬೆಳೀತಾ ಇಲ್ಲ. ಹಾಗಾಗಿ ಒಂದು ಟಬ್ಬಲ್ಲಿ ನೀವು ಒಂದೇ ಗಿಡವನ್ನು ನೆಟ್ಟರೆ ಅದು ಚೆನ್ನಾಗಿ ಬೆಳೀತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ನೋಡಿ, ಇಲ್ಲೆಲ್ಲ ಒಂದೇ ಗಿಡ ಇದೆ, ಹಾಗಾಗಿ ಅದಕ್ಕೆ ಬೆಳೆಯಲು ಜಾಗ ಇದೆ. ಎರಡು ಗಿಡವನ್ನು ಹಾಕಿದರೆ ಅದಕ್ಕೆ ಬೆಳೆಯಲು ಜಾಗ ಸಾಕಾಗೋದಿಲ್ಲ. ನೋಡಿ, ಇಲ್ಲಿ ಹೆಚ್ಚಿನ ಟಬ್ಗಳಲ್ಲಿ ಒಂದೇ ಗಿಡ ಇದೆ, ಅದೇ ಚೆನ್ನಾಗಿ ಬೆಳೆದಿದೆ. ನಾವು ಒಂದೇ ಟಬ್ಬಲ್ಲಿ ಎರಡು ಗಿಡವನ್ನು ನೆಟ್ಟರೆ ಅದು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಗಿಡದಲ್ಲಿ ಏನಾದರೂ ಸಮಸ್ಯೆ ಇದ್ದಲ್ಲಿ, ಗಿಡದಲ್ಲಿ ಹೂವೇ ಆಗದೇ ಇದ್ದಲ್ಲಿ, ಗಿಡದ ಎಲೆಗಳ ಬಣ್ಣ ಬದಲಾಗಿದ್ದಲ್ಲಿ ಗಿಡವನ್ನು ಯಾವ ರೀತಿಯಾಗಿ ಕಂಪ್ಲೀಟಾಗಿ ಟ್ರಿಮ್ ಮಾಡಬೇಕು, ಹಾಗೆ ಕಂಪ್ಲೀಟಾಗಿ ಟ್ರಿಮ್ ಮಾಡಿದ ನಂತರ ಅದಕ್ಕೆ ಯಾವ ರೀತಿಯಲ್ಲಿ ಗೊಬ್ಬರ ಹಾಕಿ ನೀರನ್ನು ಹಾಕಬೇಕು ಅನ್ನೋದನ್ನು ತೋರಿಸಿದ್ದೇನೆ. ಹಾಗೆ ನಾವು ಗಿಡವನ್ನು ಬುಷಾಗಿ ಮಾಡುವುದಾದರೆ ಯಾವ ರೀತಿಯಲ್ಲಿ ಕಟ್ಟಿಂಗನ್ನು ಮಾಡಬೇಕು, ಹಾಗೆ ನಾವು ಮೇಲೆ ಮೇಲೆ ಕಟ್ ಮಾಡುವುದಾದರೆ ಯಾವ ರೀತಿಯಲ್ಲಿ ಕಟ್ ಮಾಡಬೇಕು, ಈ ಎಲ್ಲ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ತುಂಬ ಜನರು ಕೇಳ್ತಾ ಇದ್ರು ಗಿಡವನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು, ಟ್ರಿಮ್ ಮಾಡಬೇಕು ಅಂತ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಹಾಗೆಯೇ ನಿಮಗೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ನೀವು ಗಿಡವನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡುವುದಾದರೆ ನವೆಂಬರ್ನಿಂದ ಮೇ ತಿಂಗಳ ಒಳಗೆ ಕಟ್ ಮಾಡಿ, ಮಳೆಗಾಲದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಟ್ರಿಮ್ ಮಾಡಿದ ನಂತರ ಗಿಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಿ. ಇದನ್ನು ನಾನು ಇನ್ನೊಮ್ಮೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ರೂಲ್ಸನ್ನು ನೀವು ಖಂಡಿತವಾಗಿಯೂ ಫಾಲೋ ಮಾಡಲೇಬೇಕಾಗ್ತದೆ. ನಾನು ಹೇಳಿದ ಹಾಗೆ ಮಾಡದೇ ಇದ್ದಲ್ಲಿ ನಿಮ್ಮ ಗಿಡಗಳು ಖಂಡಿತವಾಗಿಯೂ ಹಾಳಾಗ್ತದೆ. ಅಂದರೆ ಮಳೆಗಾಲದಲ್ಲಿ ಕಟ್ ಮಾಡಿದರೆ ಹಾಳಾಗ್ತದೆ, ಹಾಗೆ ಅದಕ್ಕೆ ಗೊಬ್ಬರವನ್ನು ಹಾಕದೇ ಇದ್ರೂ ಕೂಡ ಅದು ಅಲ್ಲೇ ಒಣಗಿ ಹೋಗ್ತದೆ. ಹಾಗಾಗಿ ನಾನು ಹೇಳಿದ ರೀತಿಯಲ್ಲೇ ನೀವು ಗಿಡವನ್ನು ಟ್ರಿಮ್ ಮಾಡಿ. ಹಾಗೆ ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡಿದ ಗಿಡಗಳಿಗೆ ಗೊಬ್ಬರವನ್ನು ಹಾಕಬೇಕಾಗಿ ಬರುವುದಿಲ್ಲ. ಕಂಪ್ಲೀಟಾಗಿ ಟ್ರಿಮ್ ಮಾಡಿದಂತಹ ಗಿಡಕ್ಕೆ ಮಾತ್ರ ನೀವು ಗೊಬ್ಬರವನ್ನು ಹಾಕಿದರೆ ಸಾಕಾಗ್ತದೆ. ಬೇರೆ ಗಿಡಗಳಿಗೆ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕಿದರೆ ಸಾಕಾಗ್ತದೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.